ಸ್ವತಂತ್ರತೆನೇ ಕಳ್ಕೊಂಡಿರುವಂತ ವಾತಾವರಣದಲ್ಲಿ ಒಂದು ತಾಯಿ ಇರ್ತಾಳೆ ಅನ್ನುವಂಥ ನೋವು ನಮ್ಮನ್ನ ಕಾಡ್ತಾ ಇದೆ. ಸುರಕ್ಷತೆಯ ವಾತಾವರಣ, ಮಗು ಕಣ್ ಪ್ರಪಂಚವನ್ನ ನೋಡದೇ ಇರುವಂತ ಮಗು ಸಮಾಜಕ್ಕೆ ಏನು ನಾಳೆ ಅವಳು ಕೊಡುಗೆ ಕೊಡ್ತಾಳೆ ಅನ್ನುವಂಥದ್ದು ನಾಳೆಯ ಪ್ರಶ್ನೆ ಆಗಿರುತ್ತೆ.
ಅಲ್ಲ, ಈಗ ಮಂತ್ರಿಗಳು ಏನ್ ಮಾಡಿ ಉತ್ತರ ಕೊಟ್ಟಿದ್ದಾರೆ.
ಆದ್ರೆ ಸಮಾಜವನ್ನ ನೋಡೇ ಇರಲ್ಲ ಅಲ್ಲ ಮಗು, ಮಗುವಿನ ತಪ್ಪೇನೂ ಇಲ್ಲ. ಆದ್ರೆ ಡಾಕ್ಟರ್ಸ್ ಅಂತ ಬಗ್ಗೆ, ಡಾಕ್ಟರ್ಸ್ ಯಾರು? ಎಜುಕೇಟೆಡ್ ಕ್ರಿಮಿನಲ್ಸ್ ಡಾಕ್ಟರ್ಸ್ ಏನಾದ್ರೂ ಕೂಡ, ಡಾಕ್ಟರ್ಸ್ ಕೂಡ ತಿಳುವಳಿಕೆ ಇರೋ ತಂದೆ ತಾಯಿಗೆ ಹೇಳ್ಬೋದಲ್ವಾ? ಓದಿಲ್ದೇ ಇರುವಂತ ತಂದೆ ತಾಯಿಗೆ ಹೇಳ್ಬೋದಲ್ಲ?
ಆಯ್ತು, ಸಲಹೆ ಕೊಡಿ.
ಏನು ಸಲಹೆ ಏನಂದ್ರೆ, ಇವತ್ತು ಕಾನೂನಲ್ಲಿ ಇಷ್ಟೆಲ್ಲ, ಕಾನೂನು ಚೌಕಟ್ಟಲ್ಲಿ ಇಷ್ಟೆಲ್ಲ ಕಾನೂನು ಇದ್ರೂ ಕೂಡ ಆ ತಾಯಿಗೂ ಸುರಕ್ಷತೆ ಇಲ್ಲ.
ಹಾ,
ತಾಯಿ ತನ್ನ ಸ್ವಇಚ್ಛೆಯಿಂದ ತನ್ನ ಮಗುವನ್ನ, ಹೆಣ್ಮಗು ಅಂತ ಗೊತ್ತಾಗ್ತಾನೆ, ತನ್ನ ಸ್ವಇಚ್ಛೆಯಿಂದ ತನ್ನ ಗರ್ಭದಲ್ಲಿರುವಂತ ಮಗುವನ್ನ ರಕ್ಷಣೆ ಮಾಡ್ಕೊಳ್ದೆ ಬಲಿ ಕೊಡುವಂತ ವಾತಾವರಣದಲ್ಲಿ, ತಂತ್ರಜ್ಞಾನದಲ್ಲಿ, ವಿಚಾರವಂತಿಕೆಯಲ್ಲಿ, ಪ್ರಜ್ಞಾವಂತಿಕೆಯಲ್ಲಿ ನಾವು ಬದುಕ್ತಾ ಇದೀವ, ಜೀವಿಸ್ತಾ ಇದೀವ. ಇದು ಒಂದೇ ಒಂದು ಬರೀ ಡಾಕ್ಟ್ರಿಂದ ಅಥವಾ ಎಲ್ಲೋ ಒಂದು ಡಯಾಗ್ನ ಡಯಾಗ್ನೈಸ್ ಸೆಂಟರ್ಸ್ ಇಂದ ಅಥವಾ ಹಾಸ್ಪಿಟಲ್ಸ್ ಇಂದ ಆಗ್ತಾ ಇದೆ ಅಂತಲ್ಲ, ಯಾವ ವ್ಯವಸ್ಥೆಯಿಂದ ಇವೆಲ್ಲ ಆಗ್ತಾ ಇದಾವೆ, ದುಷ್ಕೃತ್ಯಗಳಾಗ್ತಾ ಇದೆ.
ಜನಜಾಗೃತಿ ಆಗ್ಬೇಕಂತ ಹೇಳ್ತೇನೆ ನೀವು. Okay, doctor Mantar Gowda, doctor Mantar Gowda,
ಹೆಣ್ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಸಮಾಜದಲ್ಲಿ ಕಣ್ ತೆಗೆಯುವ ಕಣ್ ತೆಗೆಯುವಂತ ಅವಕಾಶನೇ
doctor Mantar Gowda ಬನ್ನಿ, ಕೊಡ್ತೇನೆ.
ನಿರ್ಮಾಣವಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಚರ್ಚೆಗೆ ಅವಕಾಶ ಕೊಟ್ಟಿದ್ದೀರಾ, ಆದ್ರೆ.
ಚರ್ಚೆ ಅಲ್ಲ ಇದು, ಸಲಹೆ ಮಾತ್ರ. ನೀವು ಉತ್ತರ ಕೊಟ್ಟಿದ್ದಾರೆ.